ಅಭಿಮಾನ ಯಾಕೆ ಯಾಕೆ ನಾನು ಈ ತರ ವ್ಯಕ್ತಪಡಿಸಬೇಕು ಲಾನರ್ ಆಗಬೇಕು ನಾನು ಯಾರು ಇಷ್ಟಪಡಲ್ಲ ಪ್ರತಿ ವರ್ಷ ವರ್ತನೆ ಬಂದ್ರೆ ಇತ್ತು ನಾವು ಗೆನ್ನ ನಡೆದಾಗ ಹೆಕ್ಕದ್ರೆಂದ್ರನೇ ಈ ತರ ಪ್ರಾಯಾಮ ಮಾಡಿದ್ರೆ ಡಿಜೈನ್ ಆದಷ್ಟು ಸಾಧ್ಯ ಆಗುತ್ತೆ ಏನಿಕ್ಕಿದು ಆಂಜೈಟಿ ಅಂತ ಹೇಳಿ ಅವರು ಎಲ್ಲಿದ್ರು ಇಟ್ಕೊಂಡು ಪ್ರತಿ ಇಂದ ನಾವು ಕಲಿತು ಅದೇ ನಿಜವಾದ ಜರ್ನಿ ನಿಜವಾಗ್ಲೂ ಈ ವರ್ಷ ವರ್ತನೆ ನಾನು ಮಾಡಿದೆ ಅನ್ನೋದ್ರ ಕಾರಣವೇ ನೀನೆ ಹದಿನೈದು ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮಿಂದ ನಮ್ ಡೇ ಅಂತ ಅಲ್ಲಿ ಬಂದು ಯಾರಿಗೂ ಇಲ್ಲಿ ತೊಂದರೆ ಆಗ್ಬಾರ್ದು ಬೇಡ ಅಂದ್ರೆ ಬೇಜಾರು ಮಾಡ್ಕೊಳ್ತಾರೆ ಅಭಿಮಾನಿಗಳು ಮಾಡಿದ್ರೆ ಏನೋ ಒಂದು ಇದಾಗುತ್ತೆ ಏನು ಹೇಳ್ತಾರಪ್ಪ ಮನೇಲಿ ಮಕ್ಕಳು ಕಳ್ಕೊಂಡವ್ರು ಏನ್ ಹೇಳ್ತಾರ ನಮ್ಮನೆಗಳಲ್ಲಿ ಸಾವ್ ಅದ ಏನ್ ಹೇಳಕ್ ಸರ್ ಹೇಳಿ ಏನ್ ಕೊಟ್ಟರು ಮಕ್ಕಳ ಮಗ ಬರ್ತಾನ ಅಥವಾ ಈಗ ಹುಡುಗರುಗಳಿದ್ರು ವರ್ಷ ಹುಡುಗ

ಇಂಥವ್ ಯಾವ್ದು ಇರೋಣ ನಾವ್ ಯಾರ್ನೂ ಕಡಿಸ್ತೀವಿ ಅವ್ರ ಬಗ್ಗೆ ಬೇಜಾರು ಮಾಡ್ಕೊಂಡ್ರೆ ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ ಅವ್ರ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅವ್ರ ಇರ್ಬಾರ್ದು ಯಾಕಂದ್ರೆ ನಾವ್ ಏನೋ ಕೆಲ್ಸ ಮಾಡೋದ್ರಿಂದ ನೋಡಿ ಆಶೀರ್ವಾದ ಮಾಡ್ತಾರೆ ಅವ್ರು ಹಂಗೆ ಬೆಳಿಬೇಕು ಅನ್ನೋ ನಂಗ ಆಸೆ ಪ್ರತಿಯೊಬ್ಬ ಅಭಿಮಾನಿನೂ ನಮ್ ಬಗ್ಗೆ ಅಭಿಮಾನ ತೋರಿಸ್ಬೇಕು ಅಂದ್ರೆ ಅವ್ರ್ ಗೊತ್ತಿರೋ ಅವ್ರು

ಕೇಳಿ ಯಾರ ಏನೇ ಮಾಡುದು ನಾವ್ ಇದಕ್ಕೆ ಯಾರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲೆ ಇರೋದು ಅವ್ರಿದ್ರೆ ಈ ವಿಷಯ ಬಿಡಿ ಆಕ್ಸಿಡೆಂಟ್ ಅಂತ ಅನ್ಸುತ್ತೆ ನೀಟಾಗಿ ನೋಡಿದಾಗ ಪಾಪ ಗೊತ್ತಾಗದೆ ಇದಾಗಿದೆ ಬಟ್ ನಂಗೆ ಒಂದೇ ದಯವಿಟ್ಟು ಯಾವ್ದೇ ಕಾರಣಕ್ಕೂ ಅಭಿಮಾನ ತೋರಿಸ್ತಾ ನಾವು ಖುಷಿಯಾಗಿರ್ತಿ ಗೌರವ ಇದ್ರೆ ಜವಾಬ್ದಾರಿ ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ ಈಗ ಬರ್ಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊಂಡಿಲ್ಲ ಯಾರಾದ್ರೂ ತಾಯಿ ಹೌದು ನಾನೇನ್ ನಾನ್ ಬೇಕು ಕೋವಿಡ್ ನಾವು ಹೊರಗಡೆ ಬೇರೆ ಬೇರೆ ವ್ಯವಹಾರಗಳು ಎಷ್ಟೋ ಜನ ನಡೀತಾ ಇರುತ್ತೆ ನಮ್ಮಿಂದ ಅದು ಇದು ಮಾಡದ್ಬಾರ್ದು ಅವರೇ ಆಧಾರ್ ನಂಬರ್ ಏನಾದ್ರು ಪರಿಹಾರ ಕೊಡುವ ಹಿಂಗೆ ನಡೀತಾ ಇದ್ರೆ ದಯವಿಟ್ಟು ಅಭಿಮಾನ ಅಂದಾಭಿಮಾನ ಅಂತ ಸರ್ ಹುಷಾರಾಗಿ ಅಭಿಮಾನ ಏನು ಏನು ಅಂತ ಧುಣಿ ಗ್ರಾಮದ ಯುವಕರು ತಿಳಿಸಿದ್ದಾರೆ ಹೀಗಾಗಿ ಅವರ ಸ್ಮಾರಕ ನಿರ್ಮಾಣ ಆಗಬೇಕು ಘಟನಾ ಸ್ಥಳದಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ ತಿರುಪತಿ ಹೇಳಿದ್ರು ಬರ್ತಡೇ ಇದ್ರೆ ಎಷ್ಟು ಹಂತದ